Hello everyone, welcome back to my channel. So ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು daily routine vlog ಆಗಿರುತ್ತೆ. ಸೊ ಯೂಶ್ವಲಿ ಮನೆಯಲ್ಲಿರೋದನ್ನೇ ತೋರಿಸ್ತಾ ಇರ್ತೀನಲ್ಲ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ನಾನು ಬ್ಯಾಂಗ್ಳೂರಿಗೆ ಒಂದು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ಸೊ ಯೂಶ್ವಲಿ ನಾನು ಹೆಂಗೆ ಮೀಟಿಂಗ್ಸ್ ಇಲ್ಲ ಆಫೀಸ್ಗೆ ಹೋಗ್ಬೇಕಾದ್ರೆ ನನ್ನ ಒಂದು ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇಷ್ಟೇ ಹೇಳ್ದಿರ ದೋರಿ necklace ನಾನು ಏನಾನ ಮಾಡಿದ್ರೆ ಲೈಕ್ ಅದನ್ನು ಚೆನ್ನಾಗಿ ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅನ್ನಲ್ಲ. ಸೊ ನಿನ್ನೆ ಅದನ್ನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದಕ್ಕೆ ಇವತ್ತು ನಿಮ್ಮೆಲ್ಲರ ಜೊತೆ ಆ ಒಂದು ದೋರಿ necklace ಹೆಂಗೆ ಮಾಡಿದೆ ಅನ್ನೋದನ್ನು ಸಹ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಯೂಶ್ವಲಿ ನಾನು ಆಫೀಸ್ಗೆ ಹೋಗಬೇಕಾದ್ರೆ ಇಲ್ಲಾಂದರೆ ಏನಾರ ಮೀಟಿಂಗ್ಸ್ ಅಟೆಂಡ್ ಮಾಡೋಕ್ಕೆ ಹೋಗಬೇಕಾದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಟ್ಟು, ಅಂದರೆ ಮಕ್ಕಳು ಎದ್ದೊಳಕ್ಕೆ ಮುಂಚೆನೇ ನಾನು ಮನೆ ಬಿಟ್ಬಿಡ್ಬೇಕು. ಯಾಕಂದರೆ ನಾನು ಕೋಲಾರಿಂದ ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ minimum two to two and half hours ಬೇಕಾಗುತ್ತೆ ಜರ್ನಿ. ಸೊ ಇವರೆಲ್ಲ ಮಕ್ಕಳೆಲ್ಲ ಎದ್ದು ಅವ್ರನ್ನ ರೆಡಿ ಮಾಡ್ಸೋಕ್ಕೆಲ್ಲ ಟೈಮ್ ಇರಲ್ಲ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ನಾನು ಹೊರಟ್ಬಿಡ್ತೀನಿ. ಸೊ ಈ ಥರ ನಾನು ಆಫೀಸ್ಗೆ ಹೋಗಬೇಕು ಇಂಥದ್ದೆಲ್ಲ ನಂದು ನನ್ನ ಸ್ಕೆಡ್ಯೂಲ್ ಇರಬೇಕಾದ್ರೆ ಹಸ್ಬೆಂಡಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅವತ್ತು. ಯಾಕಂದರೆ ನಾನು ಹೆಲ್ಪ್ ಮಾಡೋಕ್ಕೇನು ಇರಲ್ವಲ್ಲ, ಬರೀ ಬ್ರೇಕ್ಫಾಸ್ಟ್ ಏನು ಬೇಕೋ ಅದನ್ನು ಟಿಫನ್ ಒಂದು ಬಾಕ್ಸ್ ಹಾಕಿ ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಹೊರಟ್ಬಿಡ್ತೀನಿ. ಬಟ್ ಮಕ್ಕಳಿಗೆ ಸ್ನಾನ ಮಾಡಿಕೊಂಡು ಅವ್ರನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡೋದು, ಮತ್ತು ಮಗಳಿಗೆ ಬೇರೆ ಜಡೆ ಎಲ್ಲ ಹಾಕೋಕ್ಕೆ ಬರಲ್ಲ. ಸೊ ನಮ್ಮ ನೇಬರ್ಸ್ ಹತ್ರ ಯಾರ ಹತ್ರ ಆದರೂ ಕಳಿಸಿ ಜಡೆ ಎಲ್ಲ ಹಾಕಿ ರೆಡಿ ಮಾಡಿಸಿ ಕಳಿಸ್ಬೇಕು. ಸೊ ಈ ಥರ ಸ್ವಲ್ಪ ಅವತ್ತು ಸ್ವಲ್ಪ ನಮ್ಮ ಹಸ್ಬೆಂಡ್ಗೆ ಕಿರಿಕಿರಿ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಂದೂ ಕರಿಯರ್ ಎರಡೂ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಇನ್ ಬಿಟ್ವೀನ್ ಒಂದೊಂದು ಡೇ ಈ ಥರ ಇದ್ದೇ ಇರುತ್ತೆ. ಸೊ ನಾನು ಹೊರಡ್ಬೇಕಾದ್ರೆ ಮಕ್ಕಳು ಅವಾಗ ಎದ್ದು ಬಂದರು. ಸೊ ಇವಾಗ ಯೂಶ್ವಲಿ ನಾನು ಏನಾನ ಎಮ್ ಜಿ ರೋಡ್ಗೆ ಹೋಗ್ಬೇಕಂದ್ರೆ ನಾನು ಡೈರೆಕ್ಟಾಗಿ ಬಸ್ ಸಿಗುತ್ತೆ ನನಗೆ. ಸೊ ಕೆ ಎಸ್ ಆರ್ ಟಿ ಸಿನೇ ತೊಗೊಂಡ್ಬಿಡ್ತೀನಿ. ಬಟ್ ಇಲ್ಲ ಆಫೀಸ್ಗೆ ಹೋಗ್ಬೇಕಂದ್ರೆ ನಾನು ತ್ರೀ ಬಸ್ಸಸ್ ಚೇಂಜ್ ಮಾಡಬೇಕಾಗುತ್ತೆ, ಅವಾಗ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಯಾರನ್ನ ಡ್ರೈವರ್ನ ಅರೇಂಜ್ ಮಾಡ್ತಾರೆ, ಅವಾಗ ಕಾರಲ್ಲಿ ಹೋಗಿ ಬರ್ತೀನಿ. ಸೊ ಈ ರೀತಿ ಇರುತ್ತೆ ನನ್ನ ಸ್ಕೆಡ್ಯೂಲು, ಆಫೀಸ್ಗೆ ಹೋಗಬೇಕು ಇಲ್ಲ ಮೀಟಿಂಗ್ಸ್ ಅಟೆಂಡ್ ಮಾಡಬೇಕು ಅಂದರೆ. ಸೊ ಆಲ್ಮೋಸ್ಟ್ ಇನ್ನೇನು ನಾನು ಡೆಸ್ಟಿನೇಷನ್ ರೀಚ್ ಆಗಿದ್ದೀನಿ. ಸೊ ಇವತ್ತು ನಾನು ಆಲ್ರೆಡಿ ಹೇಳ್ದಂಗೆ ನಂದು ಮೀಟಿಂಗ್ ಇರೋದು ಬಂದು ಎಮ್ ಜಿ ರೋಡಲ್ಲಿರುವಂಥ ತಾಜ್ ಹೋಟೆಲಲ್ಲಿ. ಸೊ ಹೋಗಿದ ತಕ್ಷಣವೇ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಹೋಟೆಲ್ದು. ನಮ್ದು ಯೂಶ್ವಲಿ ಮೀಟಿಂಗ್ಸು ಇಲ್ಲ ಎಮ್ ಜಿ ರೋಡಲ್ಲಿ ತಾಜಲ್ಲಿ ಮಾಡ್ತಾರೆ, ಇಲ್ಲ ಲೀಲಾ ಪ್ಯಾಲೇಸಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಮಾಡೋ ರೀಸನ್ ಏನಂದರೆ ಇದು ಕಮ್ಯೂಟು ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ ಅಂತ. ಎಮ್ ಜಿ ರೋಡ್ ಬಂದು ಸಿಟಿ ಸೆಂಟ್ರಲ್ ಬೇರೆ ಇದೆ ಅಲ್ವಾ, ಸೊ ಔಟ್ಸ್ಕರ್ಟ್ಸ್ಗಿಂತ ಇದು ಕಮ್ಯೂಟ್ ತುಂಬ ಎಲ್ಲರಿಗೂ ಅನುಕೂಲ ಆಗುತ್ತೆ. ನೋಡಿ, ನಾನು ಕೋಲಾರಿಂದ ಬಂದ್ರೂ ಒಂದೇ ಸ್ಟಾಪಲ್ಲಿ ನಾನು ಇಳ್ಕೊಳ್ತೀನಿ. ಹಂಗೆ ಸುತ್ತಮುತ್ತ ಎಲ್ಲರಿಗೂ ಅದು ಟ್ರಾವೆಲಿಂಗ್ ಟೈಮ್ಗೆ ಮತ್ತು ಒಂಥರ ವೆಲ್ ನೋನ್ ಪ್ಲೇಸಲ್ಲಿ ಇಟ್ಟರೆ ಯಾರಿಗೂ ತೊಂದರೆ ಆಗಲ್ಲ ಅನ್ನೋ ರೀಸನಿಂದ ಯೂಶ್ವಲಿ ಎಮ್ ಜಿ ರೋಡಲ್ಲೇ ಮಾಡ್ತಾರೆ. ಸೊ ಇವಾಗ ಮೀಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ನಾನು ಬರೋಷ್ಟರಲ್ಲಿ ಕರೆಕ್ಟಾಗಿ ಮೀಟಿಂಗ್ ಎಲ್ಲ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಬಂದು ರೀಚ್ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಸೊ ನನ್ನ ತುಂಬ ಜನ ಕ್ವೆರೀಸಲ್ಲಿ ಕೇಳಿದ್ರಿ ಎಲ್ಲಿ ವರ್ಕ್ ಮಾಡೋದು ಅಂತ. ಅದು ಕೂಡ ಇವಾಗ ನಾನು ಈ ವ್ಲಾಗಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮಾಡ್ತಿರೋದು I B ಎಮ್ಗೆ. ಸೊ ಹೆಂಗೂ ಈ ಮೀಟಿಂಗ್ ನೀವು ಈ ವಿಡಿಯೋಸ್ ನೋಡಿನೇ ನಿಮ್ಗೆ ಅರ್ಥ ಆಗಿರುತ್ತೆ I B ಎಮ್ಗೆ ವರ್ಕ್ ಮಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ಟೌನ್ ಹಾಲ್ ಅನ್ನೋ ಒಂದು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇವತ್ತು ತುಂಬಾ ಲೀಡರ್ಸ್ ಎಲ್ಲ ಬಂದಿದ್ದರು ಡಿಫ್ರೆಂಟ್ ಕಂಟ್ರೀಸಿಂದ. ಅವರ ಒಂದು ಎಕ್ಸ್ಪೀರಿಯೆನ್ಸು ಮತ್ತು ಲೇಟೆಸ್ಟ್ ಅಪ್ಡೇಟ್ಸು ಇದೆಲ್ಲ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಸೊ ಈ ಮೀಟಿಂಗ್ ಮುಗಿಯೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಫೋರ್ ಅವರ್ಸೇ ತಗೊಳ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ನಮಗೆ ಸ್ವಲ್ಪ ಕಲೀಗ್ಸ್ ಜೊತೆ ಎಲ್ಲ ಫನ್ ಟೈಮು. ಸೊ ಇವಾಗೆಲ್ಲ ಊಟ ತಿನ್ನೋಕ್ಕೆ ಹೋಗೋಣ ಅಂತ ಇವಾಗ ಸ್ವಲ್ಪ ಎಲ್ಲ ಡಿಸ್ಕಷನ್ಸ್ ಮಾಡ್ಕೊಂಡು ಕೂತಿದ್ವಿ. ಅಂದರೆ ತುಂಬ ದಿನ ಆದಮೇಲೆ ಈ ಥರ ಮೀಟಿಂಗ್ಸಲ್ಲೆಲ್ಲ ಮೀಟ್ ಮಾಡ್ತೀವಲ್ವ. ಸೊ ರೆಗ್ಯುಲರಾಗಿ ನಾನೇನು ಆಫೀಸಿಗೆ ಹೋಗಲ್ಲ, ಯಾವಾಗಾದರೂ ಮೀಟಿಂಗ್ಸು ಇಲ್ಲ ಈ ಥರ ಏನಾದರೂ ಹೈಬ್ರಿಡ್ ಮಾಡೆಲ್ ರೀಸನಿಂದ ವಾರಕ್ಕೆ ಒಂದು ಸಲ ಎರಡು ಸಲ ಕರೆದಾಗ ಹೋಗ್ತೀನಿ ಅಷ್ಟೇ. ಸೊ ಆ ಒಂದು ರೀಸನಿಂದ ತುಂಬ ರೇರಾಗಿ ನಾನು ಕಲೀಗ್ಸ್ನೆಲ್ಲ ಮೀಟ್ ಮಾಡೋದು. ಅದಕ್ಕೆ ನಾನು ಮೀಟ್ ಮಾಡಿದಾಗೆಲ್ಲ ಎಲ್ಲ ರೇಗಿಸ್ತಾ ಇರ್ತಾರೆ, ನಿಮ್ಮನ್ನು ನಾವು ನೋಡಬೇಕಾದ್ರೆ ಈ ಥರ ಏನಾದರೂ ಮೀಟಿಂಗ್ಸ್ ಇದ್ದರೆ ಮಾತ್ರನಾ ಅಂತ. ಸೊ ಫೈನಲಿ ನಮ್ಮ ಮ್ಯಾನೇಜರ್ಸು ಎಲ್ಲರ ಜೊತೆನೂ ಸ್ವಲ್ಪ ಫನ್ ಟೈಮ್ ಇತ್ತು. ಸೊ ಇದಂತೂ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಲೈಕ್ ಇನ್ನು ಜಾಸ್ತಿ ವಿಡಿಯೋಸೇ ಕ್ಯಾಪ್ಚರ್ ಮಾಡ್ತೀನಿ ಪಿಕ್ಸ್ ಆರ್ ಫೋಟೋಸ್ಗಿಂತ. ಸೊ ನಾನೇನು ಕ್ಯಾಪ್ಚರ್ ಮಾಡಬೇಕು ಅಂತ ಯಾರಿಗಾನ ಕೊಟ್ಟರೆ ಸಾಕು, ಅಲ್ಲಿ ಸ್ಟಾರ್ಟ್ ಆಗುತ್ತೆ ಕಮೆಂಟ್ಸು, ಓಕೆ ಓಕೆ ನೆಕ್ಸ್ಟ್ ವ್ಲಾಗಲ್ಲಿ ನಾವೆಲ್ಲ ಬರ್ತೀವಿ, ಚೆನ್ನಾಗಿ ಕಾಣಿಸ್ಬೇಕು, ಸ್ವಲ್ಪ ನೀಟಾಗಿ ವಿಡಿಯೋ ಎಲ್ಲ ತೆಗೀರಿ ಅಂತ. ಸೊ ಅದೊಂಥರ ಫನ್ನು, ಪ್ರತಿ ಮೀಟಿಂಗಲ್ಲೂ ಈ ಥರ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಬಟ್ ಸ್ಟಿಲ್ ಎಲ್ಲರೂ ಖುಷಿ ಪಡ್ತಾರೆ ಅವ್ರನ್ನ ಒಂದು ವ್ಲಾಗಲ್ಲಿ ಅವ್ರು ನೋಡೋಕ್ಕೆ. ಸೊ ಇವಾಗ ನೆಕ್ಸ್ಟ್ ಇನ್ನೇನು ಊಟಕ್ಕೆ ಹೋಗಬೇಕು, ಎಲ್ಲ ಸ್ವಲ್ಪ ಡಿಸ್ಕಷನ್ಸ್ ಎಲ್ಲ ಮಾಡಿಕೊಂಡು ಇನ್ನು ನಾವು ಊಟಕ್ಕೆ ಹೊರಡೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಇವತ್ತು ಏನು ಬೇಜಾರಾಯಿತು ಅಂದರೆ ಜಾಸ್ತಿ ವೆಜ್ ಆಪ್ಷನ್ ಇತ್ತು, ನಾನ್ ವೆಜಿಟೇರಿಯನ್ಸ್ಗೆ ಆಪ್ಷನ್ನೇ ಇರಲಿಲ್ಲ. ಅದರಲ್ಲೂ ಈ ಥರ ತಾಜ್ ಹೋಟ್ಲಿಗೆ ಬಂದು ನಾನ್ ವೆಜ್ ಆಪ್ಷನ್ಸ್ ಇಲ್ಲ ಅಂದರೆ ಹೇಗೆ ಹೇಳಿ, ಸಖತ್ ಬೇಜಾರಾಗೋಯ್ತು ನನಗೆ, ಅದೇ ಹೇಳ್ತಾ ಇದ್ದೆ. ಬಟ್ ವೆಜಿಟೇರಿಯನ್ಸ್ ಮಾತ್ರ ಫುಲ್ ಎಂಜಾಯ್ ಮಾಡಿದ್ರು. ಅವ್ರಿಗೆ ಲೈಕ್ ಸ್ಟಾರ್ಟರು ಬಿರಿಯಾನಿ ಎಲ್ಲ ಇತ್ತು. ಬಟ್ ನಮಗೆ ನಾನ್ ವೆಜಿಟೇರಿಯನ್ಸ್ಗೆ ಬರೀ ಒಂದು ಮಟನ್ ಕರಿ ಚಿಕನ್ ಕರಿ ಅಷ್ಟೇ ಇತ್ತು. ಅದೇ ಎಲ್ಲರಿಗೂ ರೇಗಿಸ್ತಾ ಇದ್ದೆ, ಮೋಸ್ಟ್ಲಿ ಇದು ಯಾರೋ ಈ ಒಂದು ಮೆನ್ಯೂ ಸೆಟ್ ಮಾಡಿರೋದು ವೆರಿ ವೆಜಿಟೇರಿಯನ್ನೇ ಆಗಿರ್ತಾರೆ, ಅದಕ್ಕೆ ಜಾಸ್ತಿ ವೆಜ್ ಆಪ್ಷನ್ಸ್ನ ಆ್ಯಡ್ ಮಾಡಿದ್ದಾರೆ ಅಂತ. ನೆಕ್ಸ್ಟು ಇವರೆಲ್ಲ ಲೀಡರ್ಸ್ ನೋಡಿ, ಇವ್ರು ಜರ್ಮನ್ನು. ಸೊ ಅವ್ರು ಬಂದು ಅದೇ ಅವರ ಒಂದು ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ತಾಯಿದ್ರು. ಅಂದರೆ ಇಂಡಿಯನ್ಸು ಜಾಸ್ತಿ ಜರ್ಮನ್ಸ್ ಥರ ನೀವು ಇರಬೇಕು, ಇಲ್ಲ ಅನ್ನೋದನ್ನು ಕಲಿಬೇಕು ಅಂತ. ಸೊ ನಾವು ಫ್ಯಾಮ್ಲಿ ಟೈಮ್ಗಿಂತ ಜಾಸ್ತಿ ಕರಿಯರ್ ಓರಿಯೆಂಟೆಡ್ ಇರ್ತೀವಿ, ಅವರೆಲ್ಲ ಎರಡೂ ಬ್ಯಾಲೆನ್ಸ್ ಮಾಡ್ತಾರಂತೆ. ಸೊ ಅಂಥದ್ದೆಲ್ಲ ಒಂಥರ ಅವ್ರ ಎಕ್ಸ್ಪೀರಿಯನ್ಸಸ್ಸು, ಅವರ ಒಂದು ಕಲ್ಚರು ಇದೆಲ್ಲ ತಿಳ್ಕೊಳ್ಳೋಕ್ಕೆ ಒಂಥರ ಖುಷಿ ಆಯಿತು. ಸೊ ನೆಕ್ಸ್ಟು ಇಲ್ಲೆಲ್ಲ ಊಟ ಎಲ್ಲ ತಿನ್ಕೊಂಡು ನೆಕ್ಸ್ಟು ಕೆಳಗಡೆ ಆ್ಯಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತಲ್ಲ, ಸ್ವಲ್ಪ ಪಿಕ್ಸ್ ಎಲ್ಲ ತಗೊಳ್ಳೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ನನಗೆ ಈ ತಾಜ್ ಹೋಟೆಲ್ ಕಂಪೇರ್ ಮಾಡಿದ್ರೆ ಲೀಲಾ ಪ್ಯಾಲೇಸ್ ಅಂತೂ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಪ್ರೈವೇಟ್ ವಾಟರ್ಫಾಲ್ ಥರ ಎಲ್ಲ ಇರುತ್ತೆ. ಅಲ್ಲೆಲ್ಲ ಫೋಟೋಸ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲ ಕಡೆನೂ ಅಲೋ ಮಾಡ್ತಾರೆ ಆ್ಯಕ್ಚುಲಿ ಲೀಲಾ ಪ್ಯಾಲೇಸಲ್ಲಿ. ಅದರಲ್ಲೆಲ್ಲ ರೆಸ್ಟ್ರಿಕ್ಷನ್ಸ್ ಏನಿರಲ್ಲ. ಬಟ್ ಇಲ್ಲಿ ಸಮ್ ಕೌಂಟರ್ಸ್ಗೆ ಅಲೋ ಇರಲ್ಲ, ಅಂದರೆ ಬರೀ ಅಲ್ಲಿ ಯಾರು ಸ್ಟೇ ಮಾಡ್ತಾರೋ ಅವ್ರಿಗೆ ಮಾತ್ರ ಅಲೋ ಇರುತ್ತೆ. ಸೊ ಆ ಥರ ಎಲ್ಲ ಇರುತ್ತೆ. ಸೊ ಇವಾಗೆಲ್ಲ ಲೈಕ್ ಎಲ್ಲ ಅಲ್ಲೆಲ್ಲ ಬ್ರೌಸ್ ಮಾಡಿ ನೆಕ್ಸ್ಟು ಇನ್ನು ನಾನು ಮನೆಗೆ ಹೊರಡಬೇಕು. ಸೊ ನನಗಿನ್ನು ಮತ್ತೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಎಲ್ಲ ಲೈಕ್ ಆಗುತ್ತೆ ಇಲ್ಲಿಂದ ಹೋಗಬೇಕಾದ್ರೆ ಕೋಲಾರ್ಗೆ. ಸೊ ಬರಬೇಕಾದ್ರೆ ಕೂಡ ನಾನು K S R T C ಬಸ್ಸಲ್ಲೇ ಬಂದೆ. ಅಂದರೆ ಇವತ್ತಂತೂ ನಾನು ಅದು ಫ್ರೀ ಟಿಕೆಟಲ್ಲೇ ಬಂದೆ ಅಂತಲೇ ಹೇಳ್ಬೋದು, ಏನೂ ಖರ್ಚಾಗಲಿಲ್ಲ. ಸೊ ರಿಟರ್ನ್ ಹೋಗ್ಬೇಕಾದ್ರೆ ಪ್ರೈವೇಟ್ ಯಾವುದು ಸಿಕ್ಕಿದ್ರೆ ಅದಕ್ಕೆ ಹೋಗೋಣ ಅಂದ್ಕೊಂಡೆ. ಬಟ್ ಮತ್ತು ನನಗೆ K S R T C ಬಸ್ಸೇ ಸಿಕ್ತು, ಆದರೂ ಖಾಲಿ ಹೊಡಿತಾಯಿತ್ತು. ಸೊ ನೋಡಿ, ಇದೇ ಟಿಕೆಟು. ಅಂದರೆ ಫ್ರೀ ಟಿಕೆಟಲ್ಲಿ ಯಾವಾಗಾದರೂ ರೇರಾಗಿ ನಾನು ಟ್ರಾವೆಲ್ ಮಾಡ್ತೀನಿ, ಇಲ್ಲಾಂದರೆ ಲೈಕ್ ಪ್ರೈವೇಟೇ ತೊಗೊಳ್ತೀನಿ ರಶ್ ಇದ್ದಾಗ ಎಲ್ಲ. ಸೊ ಫೈನಲಿ ಇವಾಗ Kolar after two and half hours reach ಆಗಿದೆ. ಸೊ ನಾನು ಮತ್ತೆ ಮನೆಗೆ ರೀಚ್ ಆಗೋಷ್ಟರಲ್ಲಿ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಸೊ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಆಫೀಸ್ ಕೆಲ್ಸಕ್ಕೆ ಲಾಗಿನ್ ಆಗೋಣ ಅನ್ನೋಷ್ಟರಲ್ಲಿ ನಮ್ಮ ಹಸ್ಬೆಂಡು ಊಟ ತಿಂದಿರಲಿಲ್ಲ. ಅಂದರೆ ಬೆಳಗ್ಗೆ ನಾನು ಪಲಾವ್ ಮಾಡಿಟ್ಟು ಹೋಗಿದ್ರೆ ಅದನ್ನು ಲೈಕ್ ಮಕ್ಕಳಿಗೆಲ್ಲ ತಿನ್ನಿಸಿದ್ದಾರೆ ಸೆ ಟೂ ಟೈಮ್ಸು. ಬಟ್ ನಮ್ಮ ಹಸ್ಬೆಂಡ್ ಹೋಟ್ಲಲ್ಲಿ ಏನೋ ತಿನ್ಕೊಳ್ತೀನಿ ಅಂತ ಬೆಳಗ್ಗೆ ಹೇಳಿದರು. ಬಟ್ ಅವರೆಲ್ಲ ತಿನ್ನಿಸ್ಕೊಂಡು ಹೋಗೋಷ್ಟರಲ್ಲಿ ಅಲ್ಲಿ ಹೋಟೆಲಲ್ಲಿ ಏನೂ ಇರಲಿಲ್ವಂತೆ. ಸೊ ಇನ್ನು ಆಯಿತು ಅಂದ್ಬಿಟ್ಟು ನಾನು ಕ್ವಿಕ್ಕಾಗಿ ಒಂದು ಉಪ್ಮಾ ಮಾಡಿಕೊಟ್ಟೆ. ಸಡನ್ನಾಗಿ ಇನ್ನು ಅವತ್ತು ನನಗೆ ಮತ್ತೆ ಆಫೀಸಿಗೆ ಲಾಗಿನ್ ಆಗಬೇಕಾಗಿತ್ತು, ಏನೂ ಸ್ಪೆಷಲ್ ಎಲ್ಲ ಮಾಡ್ಕೊಡೋಕ್ಕಾಗಲ್ಲ ಅಂತ ಇಲ್ಲಿ ಈ ಥರ ಒಂದು ಉಪ್ಮಾ ಮಾಡಿ ಕೊಟ್ಟೆ. ಅವರು ತಿಂದು ಇನ್ನು ಅವರೂ ಹೊರಟ್ರು. ಸೊ ನನಗೆ ಈ ಥರ ಏನಾದರೂ ತುಂಬ ಸ್ಟ್ರೈನಾಗಿ ಬಂದಾಗೆ ನೋಡಿ ಈ ಥರ ಎಲ್ಲ ಆಗುತ್ತೆ. ಸೊ ಅವಾಗ ನಾನು ಕ್ವಿಕ್ಕಾಗಿ ಇಲ್ಲ ಅನ್ನೋಕ್ಕೂ ಆಗಲ್ಲ, ಹಂಗನ್ಬಿಟ್ಟು ಬೈಕೊಂಡೇ ಮಾಡಿಕೊಟ್ಟೆ, ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ವ ಒಂದಿನ ಆದರೂ ಅಂತ. ಬಟ್ ಅವರೂ ಇಲ್ಲ ನೀನು ಬೈಕೊಂಡು ಏನೋ ಒಂದು ಮಾಡಿಕೊಟ್ರೆ ನನಗೆ ತಿನ್ನೋಕ್ಕೆ ಸಮಾಧಾನ ಅಂತ ಬೇರೆ ಡೈಲಾಗ್ಸ್ ಹೊಡಿತಾಯಿದ್ರು. ಸೊ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಬಟ್ ಬೆಳಗ್ಗೆನೇ ಇದು ಹಿಂಗಾಗುತ್ತೆ ಅಂತಲೇ ಕೇಳಿದ್ದೆ ಅವ್ರನ್ನ, ಏನಾನ ಸಾಂಬಾರು ಮಾಡಿಟ್ಟು ಹೋದರೆ ನೀವು ರೈಸ್ ಇಟ್ಕೊಳ್ತೀರಾ ಬಿಸಿ ಬಿಸಿ ಅಂತ. ಅವಾಗಿಲ್ಲ ಇಲ್ಲ ಅದೆಲ್ಲ ಮಾಡ್ಕೊಳಕ್ಕಾಗಲ್ಲ, ನಾನು ಔಟ್ಸೈಡ್ ತಿನ್ಕೊಳ್ತೀನಿ ಅಂತ ಹೇಳಿ ಹೋದವರು. ಸೊ ಬರೋವರೆಗೂ ಊಟ ತಿಂದಿರ ಹಂಗೆ ಇದ್ದರು. ನಾಲ್ಕು ಗಂಟೆ ಆಗಿತ್ತು ಅವಾಗ ಸಡನ್ನಾಗಿ ಬಂದು ಉಪ್ಮಾ ಮಾಡಿಕೊಟ್ಟೆ. ಸೊ ನಿಮ್ಮನೇಲೂ ನಿಮ್ಮ ಹಸ್ಬೆಂಡ್ಸ್ ಈ ಥರನೇ ಮಾಡ್ತಾರಾ? ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಸೊ ಇವಾಗ ನಾನು ನೆಕ್ಸ್ಟ್ ಇದೇ ವ್ಲಾಗಲ್ಲಿ ನಾನು ದೋರಿ necklace ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ. ಇದು ಸುಮ್ಮನೆ ನಾನು ಹಿಂಗೆ ಥಿಂಕ್ ಮಾಡಬೇಕಾದ್ರೆ ಒಂದು ಐಡಿಯಾ ಬಂತು, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ. ಸೊ ಅದನ್ನು ಇಲ್ಲಿ ಪ್ರಯೋಗ ಮಾಡ್ತಾಯಿದ್ದೀನಿ. ಇನ್ನೂ ಅದು ಸಕ್ಸಸ್ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ಮಾಡಿ ನಾನು ಹಾಕಿ ನೋಡಿ ನಂಗೆ ಇಷ್ಟ ಆಗಿದ್ದಕ್ಕೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ಇದರಲ್ಲಿ ಎಷ್ಟು ಜನಕ್ಕೆ ನಿಮ್ಗೆ ಇಷ್ಟ ಆಗುತ್ತೋ ಗೊತ್ತಿಲ್ಲ. ಸೊ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಆಗಲಿ ನಮ್ಮ ಹಸ್ಬೆಂಡ್ ಆಗಲಿ ಈ ಥರ ಥ್ರೆಡ್ಸು ಇಂಥದ್ದೆಲ್ಲ ಇರುವಂಥ ಒಂದು ಜ್ಯುವೆಲರೀಸ್ ಇಷ್ಟಪಡಲ್ಲ. ಲೈಕ್ ಏನದು ಒಂಥರ ನಾಯಿ ಬೆಲ್ಟ್ ಥರ ಇದೆ ಅಂತ ಹೇಳ್ತಾರೆ. ಈ ದೋರಿ ನೆಕ್ಲೆಸಸ್ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅವ್ರಿಗೇನಿದ್ರೂ ಗೋಲ್ಡ್ ಜ್ಯುವೆಲರೀಸ್ ಅಂದರೆ ಗೋಲ್ಡ್ ಮಾತ್ರ ಇರಬೇಕು, ಆ ಥರ ಕಾನ್ಸೆಪ್ಟಲ್ಲಿ ಆ ವಾತಾವರಣದಲ್ಲಿ ಬೆಳೆದಿರೋರು.
ಸೊ ಬಟ್ ನಮಗೆ ಈಗಿನ ಕಾಲದವ್ರಿಗೆ ಒಂದು ಬರೀ ಗೋಲ್ಡೇ ಹಾಕ್ಕೊಳ್ಳೋಕ್ಕೂ ಬೇಜಾರಾಗುತ್ತೆ. ಸ್ವಲ್ಪ ಬೀಡ್ಸು ಅದು ಈ ಥರ ದೋರಿ ಟ್ರೆಂಡಿಯಾಗಿ ಏನಾರ ದೋರಿ ನೆಕ್ಲೆಸಸ್ಸು ಇಂಥದ್ದೆಲ್ಲ ಇಷ್ಟಪಡ್ತೀವಲ್ವ. ಹಂಗೂ ಹೋಗಿ ಕೇಳಿದೆ ನಾನು ಜ್ಯುವೆಲರಿ ಶಾಪಲ್ಲಿ, two lakhs one and half lakh ಈ ಥರ ಹೇಳಿದ್ರು ದೋರಿ ನೆಕ್ಲೆಸಸ್ ಪ್ರೈಸು. ಅಂದರೆ ಗೋಲ್ಡ್ ಅಷ್ಟೇ ಇರುತ್ತೆ ಅದ್ರ ಮೇಲೆ. ಸೊ ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ ತಗೊಳ್ಳೋ ಅಂಥ ಒಂದು ಇಂಟ್ರೆಸ್ಟ್ ಇರಲಿಲ್ಲ ನನಗೆ ದೋರಿ ನೆಕ್ಲೆಸು. ಬಟ್ ಯಾವಾಗೂ ಯಾರಾದರೂ ಹಾಕ್ಕೊಂಡಾಗೆಲ್ಲ ಅನ್ನಿಸ್ತಾ ಇತ್ತು, ನನ್ನ ಹತ್ರನೂ ಒಂದು ದೋರಿ ನೆಕ್ಲೆಸ್ ಇದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ. ಸೊ ಅದಕ್ಕೆ ನಾನು ಐಡಿಯಾ ಮಾಡಿ ಈ ಥರ ಒಂದು ದೋರಿ ನೆಕ್ಲೆಸ್ದು ಏನು ಬೇಸ್ ಇರುತ್ತಲ್ಲ ಥ್ರೆಡ್ಡು, ಅದನ್ನು ಮಾತ್ರ ಮಾಡಿಸ್ಕೊಂಬಂದೆ. ನನ್ನ ಪ್ರೀವಿಯಸ್ ವ್ಲಾಗ್ ನೀವೇನಾದರೂ ನೋಡಿದರೆ ನಾನು ತೋರಿಸಿದ್ದೀನಿ ಅಲ್ಲಿ ರಾಜೇಶ್ ಜ್ಯುವೆಲರ್ಸ್ ಆಪೋಸಿಟ್ಟು ಒಬ್ಬರು ಕೂತಿರ್ತಾರೆ, ಇದನ್ನೆಲ್ಲ ಮಾ ಬೀಡ್ಸು ಇದನ್ನೆಲ್ಲ ಮಾಡಿಕೊಡೋರು. ಅನ್ ಅವ್ರ ಹತ್ರ ಹೋಗಿ ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಈ ಥರದ್ದು ಒಂದು necklace ಮಾಡಿಕೊಟ್ರು. ಸೊ ಇವಾಗ ನಮ್ಮ ಹತ್ರನೇ ತುಂಬ ಹಳೆ ಓಲೆ ನಾವು ಯೂಸ್ ಮಾಡ್ದಿರೋದು ಇರುತ್ತೆ, ಇಲ್ಲ ಯೂಸ್ ಮಾಡೋದು ಸಹ ಇರುತ್ತೆ. ಸೊ ಆ ಓಲೆ ಇದ್ರೇ ಸಾಕು, ದೋರಿ necklace ಮಾಡ್ಕೊಂಬಿಡ್ಬೋದು ಈ ಒಂದು ಐಡಿಯಾ ಯೂಸ್ ಮಾಡಿಕೊಂಡು. ಸೊ ಇವಾಗ ನೀವು ನೋಡ್ತಾ ಇದ್ದರೆ ಗ್ರೀನು ವೈಟ್ ಥೀಮಲ್ಲಿ ಮಾಡಿರೋವಂಥದ್ದು, ಅಂದರೆ pearl, red stone, white stone ಇಷ್ಟೇ ಇರೋದು ಈ ಒಂದು ದೋರಿ ನೆಕ್ಲೆಸಲ್ಲಿ. ಸೊ ಇದಕ್ಕೆ ಒಂದೇ ಒಂದು ಓಲೆ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ ಪೆಂಡೆಂಟಾಗಿ. ಸೊ ಇನ್ನು ರಿಮೈನಿಂಗ್ ಇನ್ನೆರಡು ಜೊತೆ ಓಲೆನ ಈ ಕಡೆ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಆ ಪರ್ಲ್ದು ಬಂದು ನನ್ನ ಮಗಳದು ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಓಲೆ, ಅದನ್ನು ಸುಮ್ಮನೆ ಇವಾಗ ಈ necklace ಒಳಗೆ ಹಾಕಿಟ್ಟಿದ್ದೀನಿ. ಸೊ ಈ ಯಾವ ರೀತಿ ಅನಿಸ್ತು ನಿಮಗೆ? ನಾಯಿ ಬೆಳ್ ಥರ ಇದೆಯಾ ಇಲ್ಲ ಟ್ರೆಂಡಿಯಾಗಿ ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಗೋಯಿತು. ಹಂಗೂ ನನ್ನ ಮಗಳಿಗೆ ಹಾಕಿ ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಇದನ್ನು necklace ಮಾಡಿದ್ಮೇಲೆ ಸಹ ಮತ್ತೆ ನಾವು ಈ ಟೂ ಇನ್ ಒನ್ ಥರ ಯೂಸ್ ಮಾಡ್ಬೋದು. ಅಂದರೆ necklace ಥರನೂ ಯೂಸ್ ಮಾಡ್ಬೋದು, ಮತ್ತು ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಇಯರಿಂಗ್ಸ್ ಥರನೂ ಯೂಸ್ ಮಾಡ್ಬೋದು. ಅಂದರೆ ನೆಕ್ಲೆಸ್ಗಂತಲೇ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಐಡಿಯಾ ಯೂಸ್ ಮಾಡಿಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅದನ್ನು ನಾವು ದೋರಿ necklace ಥರ ಕನ್ವರ್ಟ್ ಮಾಡ್ಕೋಬೋದು. ಮತ್ತು ಮೇಲೆ ಇರೋ ಈ ಸ್ಟೋನ್ಸು, ಇಯರಿಂಗ್ಸು ಇದೆಲ್ಲನೂ ಕಲರ್ಸ್ ಕೂಡ ಡಿಫ್ರೆಂಟ್ ಕಲರ್ಸ್ನ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು. ಇವಾಗ ಗ್ರೀನ್ ಸ್ಟೋನ್ ನಿಮ್ಮ ಹತ್ರ ಏನಾದರೂ ಓಲೆ ಇದ್ದರೆ ಅದನ್ನು ಗ್ರೀನ್ ಸ್ಯಾರಿಗೆ ಬ್ಲ್ಯಾಕ್ ಮೇಲೆ ಗ್ರೀನ್ ಸ್ಟೋನ್ ಹಾಕ್ಕೊಂಡು ಸಹ ಯೂಸ್ ಮಾಡ್ಬೋದು. ಸೊ ಆ್ಯಕ್ಚುಲಿ ನನಗೆ ನೆಕ್ಸ್ಟ್ ಐಡಿಯಾ ಅದೇ ಇರೋದು, ಈ ಬ್ಯಾಕ್ ಥ್ರೆಡ್ ಏನು ಬ್ಲ್ಯಾಕ್ ಇದೆಯಲ್ಲ ಇದೇ ಥರ ಗ್ರೀನ್ ಒಂದು ರೆಡ್ ಒಂದು ಮಾಡ್ಕೊಂಬಿಟ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ಳೋಣ ಅಂತ. ಸೊ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಒಂದು ಐಡಿಯಾ ಇಷ್ಟ ಆಯಿತು ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಆ್ಯಕ್ಚುಲಿ ಇದನ್ನು ಮಾಡಿದ್ಮೇಲೆ ಲೈಕ್ ನನ್ನ ಮಗಳ ಮೇಲೆ ಹಾಕಿ ಟ್ರೈ ಮಾಡಿದೆ. ಆ್ಯಕ್ಚುಲಿ ಅದು ಒಂಥರ ನಾವು ಮಾಡಿರೋದು ಅಂತ ಅನ್ನಿಸ್ಲೇ ಇಲ್ಲ, ಏನೋ ಅಂಗಡಿಯಿಂದನೇ ದೋರಿ necklace ತಂದಿದ್ದೀವೇನೋ ಅನ್ನೋ ಲೆವೆಲ್ಗೆ ಪರ್ಫೆಕ್ಟಾಗಿ ಬಂದಿತ್ತು. ಸೊ ಈ ಒಂದು ಐಡಿಯಾ ಯೂಸ್ ಮಾಡಿಕೊಂಡು ನಿಮ್ಗೆ ಅನುಕೂಲ ಆದರೆ ನೀವು ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಇದು ಅಡ್ವಾಂಟೇಜ್ ಏನಂದರೆ, ನಿಮ್ಮದು ಹಳೇ ಕಾಲದ ಅಜ್ಜಿಗಳದ್ದು ಓಲೆ ಎಲ್ಲ ಇರುತ್ತಲ್ವ, ಒಂಥರ ರೌಂಡ್ಗೆ ಅವಳ ಮುತ್ತು ಎಲ್ಲ ಇರೋವಂಥದ್ದು ದೊಡ್ಡ ದೊಡ್ಡ ಓಲೆ, ಅದನ್ನು ಮಧ್ಯದಲ್ಲಿ ಒಂದು ಪೆಂಡೆಂಟ್ ಥರ ಹಾಕ್ಕೊಂಬಿಟ್ರೆ ಫುಲ್ ಬ್ಯೂಟಿಫುಲ್ ಪೀಸ್ ಆಗುತ್ತೆ. ಸೊ ಆ್ಯಕ್ಚುಲಿ ಆ ಥರದ್ದು ಒಂದು ನೋಡಿನೇ ನನಗೆ ಇದೊಂದು ಐಡಿಯಾ ಬಂದಿದ್ದು. ಮೇಲೆ ಹಾಕಿರ್ತೀನಿ ನಾನು ಸ್ನ್ಯಾಪ್ಶಾಟ್ಸು, ಅಂದರೆ ನಾನು ಯಾವುದನ್ನು ನೋಡಿ ಇದೊಂದು ಐಡಿಯಾ ಬಂದು ಮಾಡಿದೆ ಅಂತ.
ಸೊ ನೋಡಿ, ಈ ಥರ ಕಾಣ್ತಾ ಇದೆ ಮಗಳಿಗೆ ಹಾಕಿದ್ಮೇಲೆ. ಸಖತ್ತು ಬ್ಯೂಟಿಫುಲ್ ಪೀಸ್ ಆಯಿತು. ಇದು ಯಾವ್ದನ ಲಂಗ ಬ್ಲೌಸು, ಲಂಗ ಓಣಿ ಇಂಥದಕ್ಕೆಲ್ಲ ಪೇರಪ್ ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಾನು ಗ್ರೀನ್ ಆ್ಯಂಡ್ ವೈಟ್ ಥೀಮ್ ಮಾಡಿರೋವಂಥದ್ದು. ಸೊ ನೆಕ್ಸ್ಟು ನಾನು ಟ್ರೈ ಮಾಡಿದ್ದು ಬಂದು ಪ್ಯೂರ್ ಗೋಲ್ಡ್ ಥೀಮಲ್ಲೇ ಮಾಡಿದೆ. ಆ್ಯಕ್ಚುಲಿ ನಾವು ಇಯರಿಂಗ್ಸ್ ಸೆಲೆಕ್ಟ್ ಮಾಡ್ಬೇಕಾದ್ರೂ ಕೆಳಗಡೆ ಸ್ವಲ್ಪ ಹ್ಯಾಂಗಿಂಗ್ ಥರ ಏನಾದರೂ ಬೀಡ್ಸು ಇಂಥದ್ದು ಇರೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಬ್ಯೂಟಿಫುಲ್ ಆಗಿ ಪೀಸ್ ಬರುತ್ತೆ. ಸೊ ನೋಡಿ, ಇವಾಗ ನಾನು ಒಂದು ತ್ರೀ ಪೇರ್ಸ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಸಹ ಎರಡು ಪೇರ್ ನಂದು, ಒಂದು ಪೇರ್ ನನ್ನ ಮಗಳದ್ದು ತೊಗೊಂಡಿದ್ದೀನಿ. ಇಲ್ಲೆಲ್ಲ ಪೀಕಾಕ್ ಥೀಮ್ ಮಾಡೋಣ ಅಂತ. ಸೊ ನನ್ನ ಹತ್ರ ಪೀಕಾಕು ಎರಡು ಇಯರಿಂಗ್ಸ್ ಇದೆ, ಒಂದು ಚಿಕ್ಕ ಸೈಜು, ಒಂದು ದೊಡ್ಡ ಸೈಜು. ಮತ್ತು ಮಗಳದು ಸ್ವಲ್ಪ ಸ್ಟಡ್ ಇತ್ತು, ಅದನ್ನು ಸಹ ಯೂಸ್ ಮಾಡಿಕೊಂಡು ಇವಾಗ ಈ ಥರ ಜೋಡಿಸ್ತಾ ಇದ್ದೀನಲ್ಲ, ಈ ಥರ ಅಲ್ಲಿ necklace ಮಾಡೋಣ ಅಂತ ಅದೇ ದೋರಿಗೆ. ಸೊ ಅದನ್ನು ಯಾವ ಥರ ಬಂದಿದೆ ಅಂತ ಇವಾಗ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಥರ ಮಲ್ಟಿಪಲ್ ವೇಸಲ್ಲಿ ನೀವು ಯೂಸ್ ಮಾಡ್ಕೋಬೋದು, ಇದನ್ನು ಒಂದೇ ಥರ ಮಾಡಬೇಕು ಅಂತೇನಿಲ್ಲ. ಸೊ ಒಂದು ಥ್ರೆಡ್ ಇದ್ದರೆ ನೀವು ಈ ಥರ ಎಷ್ಟೊಂದು ನೆಕ್ಲೆಸಸ್ ಬೇಕೋ ಮಾಡ್ಕೋಬೋದು. ಸೊ ಇವಾಗ ಈ ಒಂದು ಇಯರಿಂಗ್ಸ್ ಯೂಸ್ ಮಾಡಿಕೊಂಡು ಮಾಡಿರೋಂಥ ನೆಕ್ಲೆಸಸ್ ನೋಡಿ, ಈ ಥರ ಕಾಣ್ತಾ ಇದೆ. ಇದು ತುಂಬಾ ನನಗೆ ಇಷ್ಟ ಆಗೋಯ್ತು. ಸೊ ಇದರಲ್ಲೂ ಎರಡು ಪೇರ್ ನಂದು ಲೈಕ್ ಇಯರಿಂಗ್ಸ್ ಯೂಸ್ ಮಾಡಿದ್ದೀನಿ, ಮಧ್ಯದಲ್ಲಿ ಎರಡೂ ಇಯರಿಂಗ್ಸ್ ಯೂಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದ್ರಲ್ಲಿ ಒಂದೇ ಒಂದು ಇಯರಿಂಗ್ಸ್ನ ಪೆಂಡೆಂಟ್ ಥರ ಯೂಸ್ ಮಾಡಿದ್ನಲ್ಲ, ಇಲ್ಲಿ ಎರಡೂ ಇಯರಿಂಗ್ಸ್ನ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕಿರೋದಕ್ಕೆ ಅದು ದೂರದಿಂದ ಪೆಂಡೆಂಟ್ ಥರನೇ ಕಾಣುತ್ತೆ. ಮತ್ತು ಹ್ಯಾಂಗಿಂಗ್ಸ್ ಎಲ್ಲ ಇರೋದಕ್ಕೆ ಸಖತ್ ಬ್ಯೂಟಿಫುಲ್ ಪೀಸ್ ಆಗಿದೆ. ಸೊ ಎರಡೂ ಎಲ್ಲ ಫುಲ್ ಇದು ಪೀಕಾಕ್ ಥೀಮ್ ದೋರಿ necklace ಮಾಡಿದ್ದೀನಿ. ಸೊ ನೋಡಿ, ಬ್ಯಾಕ್ ಸೈಡ್ ಈ ಥರ ಎಲ್ಲ ತಿರ್ಪಾಗ್ಲು ಹಾಕಿರೋದ್ರಿಂದ ಸೆಕ್ಯೂರ್ಡಾಗೂ ಇರುತ್ತೆ, ಎಲ್ಲೂ ಬಿದ್ದೋಗಲ್ಲ. ಮತ್ತು ಅದು ಹಿಂದೆ ಹೋಗುತ್ತಲ್ವ, ಅದೇನು ಕಾಣಲ್ಲ ನಾವು ಇಯರಿಂಗ್ಸಿಂದ ಮಾಡಿರೋದು ಈ necklace ಅಂತ ಯಾರಿಗೂ ಗೊತ್ತಾಗೋದು ಸಹ ಇಲ್ಲ. ಸೊ ಈ ರೀತಿ ಐಡಿಯಾ ಮಾಡಿ ಇವಾಗ ಲೈಕ್ ನನಗೆ ಯಾವಾಗ ಬೇಕೋ ಆವಾಗ ಇಯರಿಂಗ್ಸ್ನೆಲ್ಲ ಚೇಂಜ್ ಮಾಡಿಕೊಂಡು ಈ ದೋರಿ ನೆಕ್ಲೆಸ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ನೋಡಿ, ಹಾಕ್ಕೊಂಡ್ರೆ ಈ ಥರ ಕಾಣುತ್ತೆ. ಯಾವುದಾದ್ರೂ ಒಂದು ಒಳ್ಳೆ ಸ್ಯಾರಿಗೆ ಇಂಥದ್ದಕ್ಕೆ ಪೇರಪ್ ಮಾಡ್ಕೊಳ್ಳೋಕ್ಕಂತೂ ಇದೊಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು, ಪೀಕಾಕ್ ಡಿಸೈನ್ ದೋರಿ necklace. ಸೊ ನಿಮಗೆಲ್ಲ ಇದು ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ಫೈನಲಿ ನನ್ನ ಹತ್ರ ಇವಾಗ ಒಂದು ಒಳ್ಳೆ ದೋರಿ necklace ಸೆಟ್ಟು ನಾನೇ ಡಿಸೈನ್ ಮಾಡ್ಕೊಂಡಂಗೆ ಆಯಿತು. ಸೊ ನಿಮ್ಮೆಲ್ಲರಿಗೂ ಇದೇನಾದರೂ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಇಲ್ಲ ಹೆಲ್ಪ್ ಆಗಿದ್ದರೆ ಈ ಒಂದು ವ್ಲಾಗು, ದಯವಿಟ್ಟು ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ನೀವೇನಾದರೂ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.